ಉತ್ತರ ಹಾಗೂ ದಕ್ಷಿಣ ಭಾರತದಾದ್ಯಂತ ಹೆಸರು ಮಾಡಿರುವ ಓಷನ್ ಪರ್ಲ್ ಹೋಟೆಲ್ ಪ್ರೈವೇಟ್ ಲಿಮಿಟೆಡ್ನ ಎರಡನೇ ಶಾಖೆ The Ocean Pearl Times Square October 9ಕ್ಕೆ ಉಡುಪಿಯ ಕಲ್ಸಂಕದಲ್ಲಿರುವ ಟೈಮ್ ಸ್ಕ್ವೇರ್ ಮಾಲ್ನಲ್ಲಿ ಶುಭಾರಂಭಗೊಳ್ಳಲಿದೆ ಎಂದು the ocean pearl ಹೋಟೆಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ರೋಷನ್ ಬನಾನ್ ಹೇಳಿದ್ದಾರೆ. ಉಡುಪಿ ಟೈಮ್ ಸ್ಕ್ವೇರ್ ಮಾಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ನೂತನ ಹೋಟೆಲ್ನಲ್ಲಿ ಗ್ರ್ಯಾಂಡ್ the Pacific 1 ಹಾಲ್ ಸುಮಾರು 2000 ಅತಿಥಿಗಳಿಗೆ ಸ್ಥಳಾವಕಾಶ ಕಲ್ಪಿಸುತ್ತದೆ. ಇದರಲ್ಲಿ ಮದುವೆಗಳು, ದೊಡ್ಡ ದೊಡ್ಡ ಸಮ್ಮೇಳನಗಳು ಮತ್ತು ಅದ್ಧೂರಿಯ ಕಾರ್ಯಕ್ರಮಗಳನ್ನು ನಡೆಸಲು ಅನುಕೂಲಕರವಾಗಲಿದೆ. ಹಾಗೆ ಪೆಸಿಫಿಕ್ 2 ಹಾಲ್ ಮಧ್ಯಮ ಗಾತ್ರದ ಕಾರ್ಯಕ್ರಮಗಳಿಗೆ ಸೂಕ್ತವಾಗಿದ್ದು, ಇದು ಸುಮಾರು 250 ಮಂದಿ ಅತಿಥಿಗಳಿಗೆ ಅವಕಾಶ ಕಲ್ಪಿಸುತ್ತದೆ. ಅತ್ಯುತ್ತಮ ದರ್ಜೆಯ ವಿನ್ಯಾಸ, ಒಳಾಂಗಣಗಳನ್ನು ಹೊಂದಿರುವ ಈ ಹೋಟೆಲ್ನಲ್ಲಿ presidential suite, club suites, family suite ಮತ್ತು ಡಿಲಕ್ಸ್ ರೂಮ್ಗಳು ಸಹಿತ ಒಟ್ಟು 67 ಐಷಾರಾಮಿ ಕೊಠಡಿಗಳು ಲಭ್ಯವಿದೆ ಎಂದರು.
ಒಂದು ಹೋಟೆಲ್, ಸುಂದರವಾದ ಹೋಟೆಲ್ ಓಷನ್ ಪರ್ಲ್ ನಮ್ಮಲ್ಲಿ ಬಂದಿದೆ. ಅವರಿಗೆ ಬೇಕಾದ ಎಲ್ಲ ಸೌಲಭ್ಯವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಜೊತೆಯಲ್ಲಿ ನನ್ನ ಇಬ್ಬರು ಪುತ್ರರು ಅವರ ಶ್ರಮದಾನದಿಂದ ಇದೆಲ್ಲ ಆದದ್ದು. ಅವರು ಬಹಳ ಶ್ರಮ ಪಟ್ಟಿದ್ದಾರೆ ಆಗಬೇಕೆಂದು. ಯುವಕರು ಇದೆಲ್ಲ ಮಾಡಿಬಿಟ್ಟರೆ ಜೊತೆಯಲ್ಲಿ ಇಲ್ಲಿ ಉಡುಪಿಗೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ನಾವು ನಮ್ಮ ಮಾಂಡವಿ ಸಂಸ್ಥೆಯ ಪರವಾಗಿ ಕೊಟ್ಟಿದ್ದೇವೆ. ಇದರಲ್ಲಿ ಕೆಳಗಡೆ ಮಾಲ್, ಮೇಲ್ಗಡೆ ಹೋಟೆಲ್, ಬದಿಯಲ್ಲಿ ಮಲ್ಟಿ ಸ್ಟೋರಿ ಅಂದರೆ ಮಲ್ಟಿಪ್ಲೆಕ್ಸ್, ಅದರ ಮೇಲೆ ಬದಿಯಲ್ಲಿ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ 40 ಮಾಳಿಗೆ ಬರ್ತಾ ಉಂಟು. ಖಂಡಿತವಾಗಿ ಒಂದು ದಿನ ನಮ್ಮ ಉಡುಪಿ ಬಹಳ ಸುಂದರವಾಗಿ ಕಾಣ್ತದೆ. ಇವತ್ತು ಓಷನ್ ಪರ್ಲ್ ಹೋಟೆಲ್ ಅಂದರೆ ಅದರ ಬಗ್ಗೆ ಹೇಳಬೇಕೆಂದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಂಟು, ಮನೆ ಮಾತಾಗಿದೆ. ಎಲ್ಲಿ ಚಾಯ್ ಕುಡಿಬೇಕಂದ್ರೆ ಹೋಟೆಲ್ ಓಷನ್ ಪರ್ಲ್, ಎಲ್ಲಿ ತಿನ್ಬೇಕಂದ್ರೆ ಓಷನ್ ಪರ್ಲ್, ಫ್ಯಾಮಿಲಿಯನ್ನು ಎಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಓಷನ್ ಪರ್ಲ್, ಇನ್ಮೇಲೆ ಎಲ್ಲಿ ಮದುವೆ ಆಗ್ಬೇಕಂದ್ರೆ ಸಹ ಓಷನ್ ಪರ್ಲ್. ಯಾಕಂದ್ರೆ 2000 ಜನರದೊಂದು ಬ್ಯಾಂಕ್ವೆಟ್ ಹಾಲ್ ಇಲ್ಲಿದೆ. ಈಗ ನೀವು ಕೂತ್ಕೊಂಡದ್ದು ಇದು ಒಂದು 300 ಜನರ ಒಂದು ಪೆಸಿಫಿಕ್ 2 ಹೇಳ್ತಾರೆ ಇದಕ್ಕೆ, ಪೆಸಿಫಿಕ್ 1 ಮತ್ತು ಪೆಸಿಫಿಕ್ 3 ಪಕ್ಕದಲ್ಲಿ ಉಂಟು. ಸೊ ಮೂರು ಅದು 500 ಜನರದು. ಅದು ಟೈಮ್ ಸ್ಕ್ವೇರ್ ಮಾಲ್ನಲ್ಲಿ ನಾಳೆ ನಾಡ್ದು 9 ತಾರೀಕಿಗೆ ಶುಭಾರಂಭಗೊಳ್ಳಲಿದೆ. ದೇಗುಲಗಳ ನಗರಿ ಎಂದೇ ಖ್ಯಾತಿ ಹೊಂದಿರುವ ಉಡುಪಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಈ ಹೋಟೆಲ್ನಲ್ಲಿ ಗ್ರ್ಯಾಂಡ್ the Pacific, ಈಗಾಗಲೇ ನಾನು ಹೇಳಿದೆ, Pacific 1, Pacific 2, Pacific 3. Pacific 1 ಹಾಲ್ನಲ್ಲಿ ಸುಮಾರು 2000 ಜನಗಳ ಆಸನಗಳಿವೆ.
2ನಲ್ಲಿ ಕೂಡ ಸುಮಾರು 200ರಿಂದ 300 ಜನರ ಹಾಲ್ ಇದೆ. ಸ್ಪೆಸಿಫಿಕ್ 3ನಲ್ಲಿ ಕೂಡ 500 ಜನ ಕೂತ್ಕೊಳ್ಳುವಷ್ಟು ಅವಕಾಶ ಇದೆ. Presidential suite, club suites, family suites ಮತ್ತು ಡಿಲಕ್ಸ್ ರೂಮ್ಗಳು ಒಟ್ಟು 67 ನಿರ್ಮಾಣ ಮಾಡಲಾಗಿದೆ. 67ರಲ್ಲಿ ಈಗಾಗಲೇ 47 ಬಿಟ್ಟುಕೊಟ್ಟಿದ್ದೇವೆ. ಜಿಮ್ ಫಿಟ್ನೆಸ್ ಸೆಂಟರ್ ಉಂಟು. ಬಿಸ್ನೆಸ್ ಲಾಂಜ್ ಸೌಲಭ್ಯಗಳು ಇಲ್ಲಿವೆ. ಈಜು ಪ್ರಿಯರಿಗೆ ಅನುಕೂಲಕ್ಕಾಗಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಉತ್ತಮವಾದ ವಿನ್ಯಾಸ ಈಜು ಕೊಳವನ್ನು ಸಹ ನಿರ್ಮಾಣ ಮಾಡಲಾಗಿದೆ.
ಸಂಸ್ಥೆಯ ಸಾಗರ್ ಹಾಗೂ ಸ್ವಾಗತ ರೆಸ್ಟೋರೆಂಟ್ಗಳು ಈಗಾಗಲೇ ದೆಹಲಿ ಸಹಿತ ಉತ್ತರ ಭಾರತದಾದ್ಯಂತ ಜನಪ್ರಿಯಗೊಂಡಿವೆ. Ocean pearl hotel Mangaluru, Udupi, Ujire, ಹುಬ್ಬಳ್ಳಿಗಳಲ್ಲಿ ಈಗಾಗಲೇ ಗ್ರಾಹಕರ ಮೆಚ್ಚುಗೆ ಗಳಿಸಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಟೈಮ್ಸ್ ಸ್ಕ್ವೇರ್ ಮಾಲ್ನ ಮಾಲೀಕ doctor Jerry Vincent Dias, Ocean Pearl ಸಮೂಹ ಸಂಸ್ಥೆಗಳ ಮುಖ್ಯಸ್ಥ ಜಯರಾಮ್ ಬನಾನ್, ಸಂಸ್ಥೆಯ ಹಿರಿಯ ಉಪಾಧ್ಯಕ್ಷ ಗಿರೀಶ್ ಪಿವಿ, ಉಪಾಧ್ಯಕ್ಷ ಶಿವಕುಮಾರ್, ಜನರಲ್ ಮ್ಯಾನೇಜರ್ ಪ್ರಶಾಂತ್ ಆಚಾರ್ಯ, ಗ್ಲೈನ್ ಡಯಾಸ್, ಜೇಸನ್ ವಿನ್ಸೆಂಟ್ ಡಯಾಸ್ ಉಪಸ್ಥಿತರಿದ್ದರು.